Audio Jungle.
ಹಾಂ,
ಸರ್, ನಮ್ಮ ನಮಸ್ಕಾರ sir. Wish you happy new year, happy birthday and many happy returns of the day. So Subhash Bharani sir is a is a good person as a human being, and he worked a lot for our, especially our communities. So we are very thankful and each and every aspect of his services. Okay.
ನಿಮ್ಮ ನಿಮ್ಮ ಇಂಟ್ರೊಡಕ್ಷನ್.
ನಮ್ಮ ಇಂಟ್ರಡಕ್ಷನ್, ನಾನು doctor doctor Chinnaiah, brother of doctor Venkataiah I A S. I am a professor, Oxford Medical College, general surgery.
ನಮಸ್ಕಾರ. ಆ, ಇವತ್ತು ಆ, ಸನ್ಮಾನ್ಯ ಶ್ರೀ ಸುಭಾಷ್ ಭರಣಿಯವರ ಜನ್ಮ ದಿನಾಚರಣೆ. ಆ, ಇವತ್ತು ಬಹಳ ಮಹತ್ವವಾದ ದಿನ. ಅವರ ನಡೆದು ಬಂದ ದಾರಿ, ಅವರು ಇದ್ದಂಥ ಕೆಲಸದ ಅವಧಿನಲ್ಲಿ ಮಾಡಿದಂಥ ದಕ್ಷ ಆಡಳಿತ ವ್ಯವಸ್ಥೆ ಮತ್ತು ಅವರ ಜೊತೆಯಲ್ಲಿ ಬೆಳೆದಂಥ ಪ್ರತಿಯೊಬ್ಬರಿಗೂ, ಆ, ಸಹಪಾಠಿಗಳಿಗೂ ಮತ್ತು ವಿದ್ಯಾರ್ಥಿಗಳಿಗೂ ತುಂಬ ಉತ್ತೇಜನವನ್ನು ಕೊಡ್ತಕ್ಕಂಥ ಒಬ್ಬ ದಕ್ಷ ಅಧಿಕಾರಿ. ತಾನು ಅಲ್ದಲೇ ತನ್ನ ಸುತ್ತಮುತ್ತ ಇರ್ತಕ್ಕಂಥ ಪ್ರತಿಯೊಬ್ಬ ಆ, ಸಂಬಂಧಿಕರೇ ಆಗಿರಲಿ, ಗೆಳೆಯರೇ ಆಗಿರಲಿ, ವಿದ್ಯಾರ್ಥಿಗಳಾಗಿರಲಿ, ಉತ್ತೇಜನ ಕೊಟ್ಟು ಅವರ ಅಭಿವೃದ್ಧಿಗಾಗಿ ಶ್ರಮಿಸ್ತಕ್ಕಂಥ ಬಹು ದೊಡ್ಡ ಮನಸ್ಥಿತಿ ಇರ್ತಕ್ಕಂಥ ಆ, ಬಹು ಮುಖ್ಯವಾದ ದೊಡ್ಡ ಅಧಿಕಾರಿ. ಅಂಥ ಅಧಿಕಾರಿಗಳು ಇವತ್ತು ಜನ್ಮ ದಿನಾಚರಣೆ ಇದೆ, ತುಂಬ ಸಂತೋಷ ಆಗ್ತಾ ಇದೆ. ಅವರು ಆ, ಚಿಕ್ಕಮಗಳೂರಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅವರು ಎಸ್ ಪಿ ಆಗಿದ್ದಂಥ ಸಂದರ್ಭದಲ್ಲಿ ನಾನು ಅವರಿಗೆ ಆ, ಶಿಷ್ಯನಾಗಿದ್ದೆ. ಅಂದರೆ ಪಿ ಯು ಸಿ ಓದ್ತಾ ಇದ್ದೆ. ಅವರು ನಮಗೆ ಬಹಳ ಮಾರ್ಗದರ್ಶನವನ್ನು ಕೊಡ್ತಾಯಿದ್ರು. ಅವರ ಮಾರ್ಗದರ್ಶನದಿಂದ ನಾವು ಇವತ್ತು ದೊಡ್ಡ ದೊಡ್ಡ ಅಧಿಕಾರಿಗಳಾಗಿ, ಆ, ಒಳ್ಳೆ ನಮ್ಮ ನಾನು ಅಧಿಕಾರಿಗಳಾಗಿರೋದ್ರಿಂದ ನಮ್ಮ ಸಂಬಂಧಿಕರು, ನಮ್ಮ ಗೆಳೆಯರು, ಅವ್ರನ್ನೆಲ್ಲ ನಾನು ಒಂದು ಜೀವನದಲ್ಲಿ ಒಂದು ಮಟ್ಟಕ್ಕೆ ತರೋಕ್ಕೆ ಹಾದಿ ದಾರಿ ಆಯಿತು. ಅದಕ್ಕೆ ದಾರಿ ಮಾಡಿಕೊಟ್ಟಂಥವ್ರು ಇವರು. ನಮ್ಮ ಆ ಓದಿದಂಥ ಸಂದರ್ಭದಲ್ಲಿ ಗುರುಗಳಾಗಿ, ನಾವು ಅವರ ಶಿಷ್ಯರಾಗಿ, ಅವ್ರ ಪಾಠ ಕಲಿತು ನಾವು ಈ ಮಟ್ಟಕ್ಕೆ ಬಂದು ಒಳ್ಳೆ ರೀತಿಯಲ್ಲಿ ಒಂದು ಜೀವನ ನಡೆಸಿ ಬೇರೆಯವ್ರಿಗೂ ಆಸರೆ ಆಗಿದ್ದೀವಿ. ಇದನ್ನು ನಾವು ಈ ಒಂದು ಅಧಿಕಾರಿಗಳನ್ನು ಮರೆಯೋಕ್ಕಾಗಲ್ಲ ಜೀವನದಲ್ಲಿ. ಅವರು ಇನ್ನೂ ತುಂಬ ವರ್ಷಗಳ ಕಾಲ ಅವರು ಇದ್ದು ಚಿರಾಯುವಾಗಿರಲಿ, ಇನ್ನೂ ತುಂಬ ಜನಗಳಿಗೆ ಅನುಕೂಲ ಮಾಡ್ಕೊಂಡು ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.